ಆರೋಗ್ಯವಂತ ಯುವಜನತೆ ರಕ್ತದಾನ ಮಾಡಲು ಮುಂದಾಗಬೇಕು, ಜೀವ ಉಳಿಸುವ ಕಾಯಕದಲ್ಲಿ ಕೈ ಜೋಡಿಸಬೇಕು ಎಂದು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಅನಿಲ್ ಕುಮಾರ್ ಭೂಮಾರೆಡ್ಡಿ ಹೇಳಿದರು. ನಗರದ ಜೆಎನ್ಎನ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ರೋಟರಿ ಜುಬ್ಲಿ ಸ್ವಯಂ ಪ್ರೇರಿತ ರಕ್ತದಾನಿಗಳ ಸಂಸ್ಥೆ ವತಿಯಿಂದ ಆಯೋಜಿಸಿದ್ದ ರಕ್ತದಾನ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. ಯುವಕರು ಆರೋಗ್ಯಕರ ಜೀವನ ನಡೆಸಬೇಕು, ಉತ್ತಮ ಚಟುವಟಿಕೆಯಿಂದ ಗುರಿ ಸಾಧಿಸಬೇಕು, ಆರ್ಥಿಕವಾಗಿ ಸದೃಢರಾಗಿ ದೇಶದ ಆಸ್ತಿಯಾಗಬೇಕು ಎಂದು ತಿಳಿಸಿದರು. ಇನ್ನು ಯುವಕರ ಅಜಾಗರೂಕತೆಯಿಂದ ಅಪಘಾತ ಹೆಚ್ಚು ಆಗುತ್ತಿದೆ ಎಂದು ಅಂಕಿಅಂಶಗಳು ತಿಳಿಸುತ್ತವೆ. ಕಾನೂನು ಪಾಲನೆ ಮಾಡುವುದು ಎಲ್ಲರ ಕರ್ತವ್ಯ ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು.
ಗವರ್ಮೆಂಟ್.
ರೋಟರಿ ಜುಬ್ಲಿ ಅಧ್ಯಕ್ಷ ರೇಣುಕಾರಾಧ್ಯ ಮಾತನಾಡಿ, ಮೈಸೂರಿನಲ್ಲಿ ಪತ್ರಕರ್ತನಾಗಿ ಕಾರ್ಯನಿರ್ವಹಿಸುವಾಗ ಮಧ್ಯರಾತ್ರಿ ನಟರೊಬ್ಬರಿಗೆ ಅಪಘಾತವಾಗಿ 3 ಯೂನಿಟ್ ವಿಶೇಷದ ರಕ್ತದ ಅವಶ್ಯಕತೆ ಇತ್ತು. ಅಲ್ಲಿಯ ತಾಂತ್ರಿಕ ಕಾಲೇಜಿನ ಹಾಸ್ಟೆಲ್ ಹುಡುಗರು ಆ ರಾತ್ರಿ ಆಸ್ಪತ್ರೆಗೆ ಆಗಮಿಸಿ ರಕ್ತದಾನ ಮಾಡಿದ್ದನ್ನು ಎಂದೂ ಮರೆಯುವುದಿಲ್ಲ. ರೋಟರಿ ಎಂದೆಂದಿಗೂ ಇಂತಹ ಕಾರ್ಯದಲ್ಲಿ ಮುಂದಿರುತ್ತದೆ ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು. ಇನ್ನು ರಕ್ತದಾನ ಶಿಬಿರದಲ್ಲಿ 180ಕ್ಕೂ ಯೂನಿಟ್ ರಕ್ತ ಸಂಗ್ರಹಿಸಲಾಯಿತು. ಸ್ವಯಂ ಪ್ರೇರಿತ ರಕ್ತದಾನಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಧರಣೇಂದ್ರ ದಿನಕರ್, ಛಾಯಾ, ರೂಪಾ, ಪುಣ್ಯಕೋಟಿ, ಅರುಣ್ ಕುಮಾರ್, ಆನಂದರಾಜ್, ಬಸವರಾಜ್, ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಸಹ ಕಾರ್ಯದರ್ಶಿ ಜಿ ವಿಜಯಕುಮಾರ್, ಗಿರೀಶ್, ವಾಗೀಶ್, ಸುರೇಶ್ ಸೇರಿದಂತೆ ಇನ್ನಿತರರು ಇದ್ದರು.
ಅದಕ್ಕೆ ಕಾರಣ ಏನಿಲ್ಲ ಅಂತಿಲ್ಲ. ಈಗಾಗಲೇ ಸ್ವಲ್ಪ ಹೊತ್ತು ಮುಂಚೆ ಮಾತನಾಡ್ತಾ ರಕ್ತದ ಒಂದು ಮಹತ್ವದ ಬಗ್ಗೆ ಹೇಳಿದ್ರು ಸರ್. ಅದನ್ನು ನಾವು ಪ್ರೊಡ್ಯೂಸ್ ಮಾಡೋಕ್ಕೂ ಆಗೋದಿಲ್ಲ, ಅದನ್ನು ಕೊಂಡ್ಕೊಳ್ಳೋದು ತುಂಬ ಕಷ್ಟ.
ನಾವು ಎಷ್ಟು ಕಷ್ಟದಿಂದ ನಾವು ತಿಂತಕ್ಕಂಥ ಆಹಾರ ಮೈಯಲ್ಲಿ ಜೀರ್ಣಿಸಿಕೊಂಡು ಅದನ್ನು ರಕ್ತವಾಗಿ ನಮ್ಮ ಮೈಯಲ್ಲೆಲ್ಲ ಸಂಚಲನ ಮಾಡಿ ನಮ್ಮನ್ನು ಜೀವಿತವಾಗಿ ಇಡಬೇಕಾದಂಥ ರಕ್ತ ಏನೇನೆಲ್ಲ ಕಾರ್ಯ ಮಾಡುತ್ತೆ. ನಾವು ನಮ್ಮ ಜೀವಿತಾವಧಿಯಲ್ಲಿ ಏನೇ ಕೆಲಸ ಮಾಡ್ಕೊಂಡಿದ್ರು ನಮ್ಮ ಬಾಡಿ ನಾವು ಅದು ರಕ್ತ ತನ್ನ ಕೆಲಸ ಏನು ಮಾಡಬೇಕು, ನೀವು ಅದಕ್ಕೆ ಲಕ್ಷ್ಯ ಕೊಡಿ. ಹೇಗೆ ಹಾರ್ಟ್ ಪಂಪ್ ಮಾಡ್ತಾ ಇರ್ತದೆ, ಹೇಗೆ ನಿಮ್ಮ ಅವಯವಗಳು ಕೆಲಸ ಮಾಡ್ತಾ ಹಾಗೆ ರಕ್ತ ತನ್ನ ಸಂಚಲನವನ್ನ ಮಾಡ್ತಾನೆ ಇರ್ತದೆ. ಧಮನಿ ಧಮನಿಗಳಲ್ಲಿ ಆ ರಕ್ತ ಹರಿತಾ ಇರ್ತದೆ. ಮತ್ತೆ ನಿಮಗೆ ಆಕ್ಸಿಜನ್ ಅನ್ನ ಸಪ್ಲೈ ಮಾಡ್ತಕ್ಕಂಥದ್ದು, ನಿಮ್ಮ ಆರೋಗ್ಯವನ್ನ ನೋಡ್ಕೊಳ್ತಾ, ನೀವು ಎಲ್ಲೋ ಬೀಳ್ತೀರಿ, ಏನೋ ಸಣ್ಣ ಪುಟ್ಟ ಗಾಯ ಮಾಡ್ಕೊಳ್ತೀರಿ, ತಕ್ಷಣನೇ blood will ooze out. If it doesn't clot ಬಹಳ ಕಷ್ಟ ಆಗ್ತದೆ. ಆ ಥರ ಕೂಡ ಕಾಯಿಲೆ ಇದೆ, ಎಷ್ಟೋ ಜನ ಅದರಿಂದ ಕೂಡ ಬಳಲ್ತಾ ಇರ್ತಾರೆ. ಬ್ಲಡ್ ಲಾಸ್ ಆಗೇ ಸತ್ತು ಹೋಗ್ತಕ್ಕಂಥದ್ದು. ಬ್ಲಡ್ ಅನ್ನ ಡೊನೇಟ್ ಮಾಡೋಕ್ಕಿರೋದು ಸುಮ್ಮನೆ ನಿರರ್ಥಕವಾಗಿ ಎಲ್ಲೋ ಆಕ್ಸಿಡೆಂಟ್ ಮಾಡಿಕೊಂಡು ಬೇಡದಾಗಿದ್ದೆಲ್ಲ ಕೆಲಸ ಕಾರ್ಯಗಳಲ್ಲಿ ರಸ್ತೆ ಉಕ್ಕಿಲಗಳಲ್ಲಿ ಅನಾಹುತ ಮಾಡಿಕೊಂಡು ಅದನ್ನ ಬ್ಲಡ್ ಅನ್ನ ನಾವು ಚೆಲ್ಲುವಂಥದ್ದಾಗ್ಲಿ ಅಥವಾ ರಕ್ತವನ್ನು ಹಾಳು ಮಾಡುವಂಥದ್ದಾಗ್ಲಿ ಮಾಡಿದ್ರೆ ಅದು ಬಹಳ ಆಘಾತಕಾರವಾದಂಥ ಬೆಳವಣಿಗೆ. ಸೊ
ಭಗವತಿ ಸುರಭಾರಗಾದ ಬ್ರಹ್ಮಮಯಿ ಭಾರತಿ.
Also.